ಮಿಡ್ಲ್ ಕ್ಲಾಸ್ ಪೀಪಲ್ಗಳು ಭಾಳ ತೊಂದರೆ ಆಗ್ತಾಯಿದೆ. ಅದರಿಂದ ಗ್ರಾಹಕರಿಗೆ ತುಂಬ ಬೇಜಾರಾಗ್ತಾಯಿದೆ. ಯಾಕೆಂದರೆ ಈಗ ಸರ್ಕಾರ ವಿರುದ್ಧ ನಾವು ಸಿಡಿದು ಮಾತಾಡೋಂಗೂ ಇಲ್ಲ. ಕೆಲವೆಲ್ಲ ಫ್ರೀ ಕೊಟ್ಟಿದ್ದಾರೆ, ಲೇಡೀಸ್ಗಳಿಗೆಲ್ಲ ಭಾಳ ಅನುಕೂಲ ಆಗಿದೆ. ಸೊ ಲೇಡೀಸ್ಗಳು ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ. ಏನಿದು ಬರೀ ಜೆಂಟ್ಸ್ ಒಬ್ಬರೇ ಸಪೋರ್ಟ್ ಮಾಡಬೇಕು, ಜೆಂಟ್ಸ್ಗೆ ಎಲ್ಲರಿಗೂ ಭಾರ ಆಗ್ತಾಯಿದೆ. ಈಗ ಆಗ್ಬಿಟ್ಟು ನಾಲ್ಕು ರೂಪಾಯಿ ತೀರಾ ಅತಿ ಜಾಸ್ತಿ ಆಯಿತು. ಅಟ್ಲೀಸ್ಟ್ ಒಂದು ರೂಪಾಯಿ ಎರಡು ರೂಪಾಯಿ ಮಾಡಿ ಅದು ರೈತರಿಗೆ ಹೋಗಿದೆ ಸರಿ, ರೈತರಿಗೇನು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ ವಿನ ರೈತರಿಗೆ ಅವ್ರೇನು ಕೊಡ್ತಾ ಇಲ್ಲ. ಎಲ್ಲ ರೈತರು ನಿನ್ನೆ ಮೊನ್ನೆಲ್ಲ ಟಿ ವಿ ಒಳಗಡೆ ನೋಡಿದೆ, ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ, ಆರು ತಿಂಗಳಿಂದ ನಮಗೆ ದುಡ್ಡು ಬಂದೇ ಇಲ್ಲ ಅಂತ ತುಂಬ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಬಹುಶಃ ರೈತರಿಗೆ ಹೋಗುತ್ತೋ ಇಲ್ವೋ, ಆದರೆ ಹಾಲಿನ ಬೆಲೆ ಜಾಸ್ತಿ ಆಗಿರೋದು ಮಾತ್ರ ತೀರಾ ಅನ್ಯಾಯ ಇದು
ಓಕೆ ಸರ್, ಇದು ಸರ್ಕಾರ ಸಮರ್ಥನೆ ಮಾಡ್ಕೊಳ್ಳೋದು ಇದೇ ವಿಚಾರವಾಗಿ, ನಿಮ್ಗೆ ದರ ಏರಿಕೆ ಮಾಡಿರೋ ದುಡ್ಡು ನಮ್ಗೆ ತಗೋತಿಲ್ಲ, ಅದನ್ನ ರೈತರಿಗೆ ನಾವು ಕೊಡ್ತಿದೀವಿ ಅಂತ ಅನ್ಕೊಂಡು ಈ ರೀತಿ.
ಅಂತ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ಅಷ್ಟೇ ರೈತರಿಗೆ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ
ಹೇಳಿದ್ನಲ್ಲ, ಆರು ತಿಂಗಳಿಂದಾನೇ ಅವ್ರಿಗೆ ಕೊಟ್ಟೇ ಇಲ್ಲ ದುಡ್ಡು, ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ತುಂಬ ತೊಂದರೆ ಆಗಿದೆ ಅವ್ರುಗಳಿಗೆಲ್ಲ. ಸುಮ್ಮನೆ ಇದು ಏನು ಅಂದರೆ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಬರ ಆಗ್ದಂಗೆ ಆಗಿದೆ ಈಗ. ತುಂಬ ಅನ್ಯಾಯ ಇದು ಮಾಡ್ತಾ ಇರೋದು.
ಈಗ ಸರ್ಕಾರ ಬಂದು ಈಗಾಗಲೇ ಸರ್ ಮೂರನೇ ಬಾರಿ ದರ ದರ ಏರಿಕೆ ಆಗ್ತಿರೋದು ಹಾಲೊಂದು.
ದರ ಏರಿಕೆ ಅದು ಹೌದು, ದರ
ಎಲ್ಲೋ ಒಂದ್ ಕಡೆ ಭ್ರಮ ನಿರಸನ ಆಗೋಯ್ತಾ ಜನರಿಗೆ ಅಂತ ಅನ್ಕೊಂಡು.
ಖಂಡಿತ ಆಗಿದೆ. ಈಗಾಗಲೇ ಎಲ್ಲ ಸಿಡ್ದು ಬಿದ್ದಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಟಿ ವಿ ಒಳಗಡೆ ರೇ ಲೇಡೀಸ್ಗಳು ಎಲ್ಲಾನು ಈ ನಮಗೆ ಫ್ರೀ ಎರಡು ಸಾವಿರ ರೂಪಾಯಿ ಕೊಡಬೇಕಾಗೂ ಇಲ್ಲ, ಕರೆಂಟ್ ಬಿಲ್ ಜಾಸ್ತಿ ಆಗಿದೆ, ಈ ಹಾಲಿನ ಬಿಲ್ ಜಾಸ್ತಿ ಆಗಿದೆ, ನೀರಿನ ಬಿಲ್ ಜಾಸ್ತಿ ಆಗಿದೆ ಅಂತೆಲ್ಲ ಹೇಳಿದ್ದಾರೆ. ಸೊ ಇನ್ನು ಬರೋ ದಿನಗಳಲ್ಲಿ ಎಲ್ಲ ಲೇಡೀಸ್ಗಳು ಬಹುಶಃ ಸಿಡಿದು ನಿಲ್ತಾರೆ ಅಂತ ಕಾಣುತ್ತೆ. ಈ ನಮಗೆ ಬೇಡ, ಟ್ರೈನಲ್ಲೇ ಓಡಾಡ್ತಾ ಇದ್ದೀವಿ, ಬಸ್ ಬೇಕಾಗಿರಲಿಲ್ಲ ನಮಗೆ ಅನ್ನೋ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ ಈಗ.
ಸರ್, ದರ ಏರಿಕೆಗೆ ಎಲ್ಲೋ ಒಂದ್ ಕಡೆ ಈ ಐದು ಗ್ಯಾರಂಟಿ ಇದೆ, ಇದು ಕಾರಣ ಅಂತ ಅನ್ಸುತ್ತಾ ತಮ್ಗೆ?
ಖಂಡಿತ ಖಂಡಿತ ಆಗತ್ತೆ, ಖಂಡಿತ. ಇದೇನು ಗ್ಯಾರಂಟಿ ಅಂತ ಏನಿಲ್ಲ, ಬಡವ್ರ ಮೇಲೆ ಬರೆ ಹಾಕ್ದಂಗೆ ಬಡ ಜನಗಳಿಗೆ ಖಂಡಿತ ಇದು ಆಗ್ತಾ ಇಲ್ಲ, ತುಂಬ ತೊಂದರೆ. ಬರೀ ಮಿಡ್ಲ್ ಕ್ಲಾಸ್ ಪೀಪಲ್ ಅಂತ ಬಡ ಜನರುಗಳು ಮಾಡಬೇಕು, ಪ್ರತಿ ಸಲನೂ ತಗೋಬೇಕು ಅಂದರೆ ನಾಲ್ಕು ನಾಲ್ಕು ರೂಪಾಯಿ ಅಂದರೆ ಸುಲಭದ ಮಾತಲ್ಲ. ಎಲ್ಲ ಕಡೆಗೂ ಮಕ್ಕಳಿದ್ದಾರೆ, ಈಗ ಬೇಸಿಗೆಗಾಲ, ಆದ್ದರಿಂದ ತುಂಬ ತೊಂದರೆ ಆಗಿದೆ ಎಲ್ಲರಿಗೂ ಸರ್.